ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿದು ಮೈಸೂರಿನಲ್ಲಿ ಇರ್ತಕ್ಕಂಥ ಬೃಹತ್ ಆಸ್ಪತ್ರೆ ಎಸ್ ಸಿ ಆಸ್ಪತ್ರೆ ಕಾರ್ಮಿಕರಿಗೆ ಅಂತಲೇ ಸರ್ಕಾರ ಕಾನೂನುಬದ್ಧವಾಗಿ ನಿಯಮಬದ್ಧವಾಗಿ ಸಂವಿಧಾನಬದ್ಧವಾಗಿ ಬದ್ಧವಾಗಿ ನೂರಾರು ಕೋಟಿ ವ್ಯಾಯ ಮಾಡಿ ಎ ಎಸ್ ಸಿ ಆಸ್ಪತ್ರೆ ಕಟ್ಟಿದ್ದಾರೆ ಈ ಎಸ್ ಸಿ ಆಸ್ಪತ್ರೆಯಲ್ಲಿ ಹಿರಿಯ ನಾಗರಿಕರಿಗೆ ಆಗಿರೋ ಅಂಥವ್ರಿಗೆ ಕರೆಕ್ಟಾಗಿ ವೀಲ್ ಚೇರ್ಗಳಿಲ್ಲ ಮತ್ತು ಶೌಚಾಲಯಗಳು ಉನ್ನತವಾದಂಥ ಶೌಚಾಲಯಗಳಿಲ್ಲ ಔಷಧಿಗಳಲ್ಲಿ ಮುಖ್ಯವಾಗಿ ಯಾವ ಔಷಧಿ ಬೇಕು ಬಿ ಪಿ ಶುಗರ್ ಮಾತ್ರೆಗಳು ಮತ್ತು ಏನು ಶ್ಲೋಕ್ ಆಗಿರ್ತದೆ ಶ್ಲೋಕಕ್ಕೆ ಸಂಬಂಧಪಟ್ಟಂಥ ಆಸ್ಪತ್ರೆಗಳಲ್ಲಿ ಸಂಬಂಧಪಟ್ಟಂಥ ವೈದ್ಯರೂ ಏನಿದ್ದಾರೆ ಅವ್ರು ಬರೆಯೋವಂಥ ಔಷಧಿಗಳಲ್ಲಿ ಯಾರು ಬೆಲೆ ಬಾಳುವಂಥ ಔಷಧಿಗಳು ಹೊರಗಡೆ ತಗೊಳ್ಳಿ ಅಂತ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಜನಗಳಿಗೆ ಇಲ್ಲಿ ಬರ್ತಕ್ಕಂಥವ್ರು ಎಲ್ಲ ಕೂಲಿ ಕಾರ್ಮಿಕರು ಎಲ್ಲ ರೀತಿ ಎಲ್ಲ ವೃತ್ತಿಲೂ ಕೆಲಸ ಮಾಡುವಂಥ ಕಾರ್ಮಿಕರು ಸ್ವಂತ ದುಡ್ಡಲ್ಲಿ ಹೊರ್ಗಡೆ ತಗೊಂಡ್ಮೇಲೆ ಅವ್ರು ಏನಕ್ಕೆ ಇ ಎಸ್ ಐ ಮಾಡಿಸ್ಬೇಕು ಈ ಸಂಬಂಧಪಟ್ಟಂಥ ಎಮ್ ಎಲ್ ಎಗಳು ಯಾರು ಈ ಸಂಬಂಧಪಟ್ಟಂತ ನಗರ ಪಾಲಿಕೆ ಸದಸ್ಯರು ಯಾರು ಎಂ ಪಿ ಯಾರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದು ನಿಮ್ಮ ತವರು ಜಿಲ್ಲೆ ಇದು ನೋಡಿ ಬಿ ಪಿ ಮಾತ್ರ ಇಲ್ಲ ಶ್ಲೋಕ್ ಆಗಿರ್ತಕ್ಕಂಥ ಮಾತ್ರೆಗಳಿಲ್ಲ ಅಂತಂದ್ರೆ ಇವತ್ತು ನನ್ನ ಸೂಪ್ರಿಟೆಂಟು ವರದರಾಜ್ ಅವರು ಫೋನ್ ಮಾಡಿ ಮಾತಾಡಿದೆ ಅವ್ರು ಮೂರು ತಿಂಗಳಾಗಿದೆ ಸರ್ ಸರ್ಕಾರಕ್ಕೆ ಮನವಿ ಮಾಡಿ ಮೂರು ತಿಂಗಳಾಗಿದ್ದರು ಬಂದಿಲ್ಲ ಇವತ್ತೊಂದು ಮುಖ್ಯವಾದಂಥ ಸಭೆಯಲ್ಲಿ ಸಂಜೆ ಐದು ಗಂಟೆ ಮೇಲೆ ಮಾಡಿ ಇಲ್ಲಿರ್ತಕ್ಕಂಥ ಇಲ್ಲಿ ಇನ್ಚಾರ್ಜ್ ಏನು ವಹಿಸ್ಕೊಂಡಿದ್ರೆ ಹೋಗಿ ಮಾತಾಡಿದ್ರೆ ನಾವೇನು ಮಾತಾಡಕಾಗಲ್ಲ ಸರ್ ನಮ್ ಮೇಲ್ಪಟ್ಟ ಹತ್ರ ಮಾತಾಡಕ್ಕಾಗಲ್ಲ ನೀವೇ ನಾವು ಸಾರಿ ಬಂದು ವಾರ್ನಿಂಗ್ ಮಾಡಿದಿವಿ ನಿಮ್ಗೇನಾದ್ರು ಸಮಸ್ಯೆ ಆದ್ರೆ ನಮ್ಮಂತ ಕನ್ನಡಪರ ಹೋರಾಟಗಾರ ಸಹಾಯ ಪಡ್ಕೊಳ್ಳಿ ದೊಡ್ಡ ದೊಡ್ಡ ಅಧಿಕಾರಿಗಳು ಏನು ವೇದಿಕೆಗಳ ಮೇಲೆ ಅಂಡಪೀಡ್ಲಾ ಬ್ರಹ್ಮಾಂಡ ಅಂತ ಭಾಷಣ ಬಿಗಿತಿ ಜನಮ್ ಬೆಂಕಾಕ್ ಅವ್ರಿಗೆ ಹಾಕಿ ಮಾನ ಮಗು ಕೆಲಸ ಮಾಡ್ಸಣ ಅಂತ ಹೇಳ್ತಿವಿ ಆದ್ರೂ ಸಹ ಇವರು ಶಕ್ತಿ ಮೀರಿ ಕೆಲಸ ಮಾಡಲ್ಲ ನಾವು ಮಾತಾಡಕ್ ಸರ್ ಸಹ ಇದು ಈಗ ನಾವು ದೊಡ್ಡ ದೊಡ್ಡ ಮಟ್ಟದಲ್ಲಿ ನಾವು ಚರ್ಚೆ ಮಾಡೋಕ್ಕಾಗಲ್ಲ ಅಂತಾರಲ್ಲ ಏನೋ ಮಾಡೋಕ್ಕಾಗದೆ ಸಾರ್ವಜನಿಕರಿಗೆ ಸಮಸ್ಯೆದಲ್ಲಿ ಇರತಕ್ಕಂಥ ರೋಗಿಗಳಿಗೆ ಅನುಕೂಲ ಆಗದ್ಮೇಲೆ ಐವತ್ತು ಸಾವಿರ ಒಂದು ಲಕ್ಷ ಎರಡು ಲಕ್ಷ ಪುಕ್ಕಟ್ಟ ಸಂಬ್ರ ತಗೊಂಡು ಸಿ ರೂಮಲ್ಲಿ ಏನಕ್ಕೆ ಕೂತಿದ್ದಾರೆ ಇವ್ರಿಗೆ ನಾಚಿಕೆ ಮನೆ ಮರಿಲ್ವಾ ರಾಜೀನಾಮ ಕೊಡ್ಬಿಟ್ಟು ಯಾವ್ದು ಥೇಟ್ ಮುಂದೆ ಯಾಕೆಲ್ಲ ಕಳ್ಳೆಕಾಯಿ ಸೌತಕ ಮಾಡ್ಕೊಂಡು ಜೀವನ ಮಾಡ್ರಿ ಪುಕ್ಕಟ್ಟ ಸಂಬಳ ಯಾನಿಕರೇ ಬರೀ ಪಡಿತಾ ಇದ್ದೀರಾ ಇವ್ರಿಗೆ ನಾಚಿಕೆ ಅಂದರೆ ಸಂವಿಧಾನ ಬಗ್ಗೆ ವಿರೋಧಿ ಕೆಲಸ ಮಾಡ್ತಾ ಇದೀರ ಈ ಕೂಡಲೇ ಎ ಸಿ ಆಸ್ಪತ್ರೆಯಲ್ಲಿ ಯಾರು ಕೆಲಸ ಮಾಡಬೇಡಿ ಬಂದವರಿಗೆ ನೀವು ಆಶಯ ಆಗದಿದ್ಮೇಲೆ ಸರ್ಕಾರಕ್ಕೆ ಒತ್ತಡ ಹೇರಿದ್ಮೇಲೆ ಅದು ಹೇಳಿ ಅಧಿಕಾರಿ ಯಾಕೆ ಬೇಕು ಅವ್ರಿಗೆ ಹಿರಿಯ ನಾಗರಿಕರಿಗೆ ಸ್ಟ್ರೋಕ್ ಆಗಿರೋರಿಗೆ ಔಷಧಿ ಇಲ್ಲ ಹಿರಿಯ ನಾಗರಿಕರಿಗೆ ಬಿ ಪಿ ಶುಗರ್ ಮಾತ್ರೆಗಳಿಲ್ಲ ಎಲ್ಲ ಮಾತ್ರೆಗಳು ಹೊರಗಡೆ ತಗೊಳ್ಳಿ ಇದ್ರೆ ಹೊರಗಡೆ ತಗೊಳ್ಳಿ ನೀವು ತಗೊಂಡು ತಗೊಂಡೋಗಿ ಔಷಧಿ ಸ್ಲಿಪ್ ಮಾಡಿ ದುಡ್ಡು ಕೊಡ್ತಾರೆ ಅಂತಾರೆ ಅದು ತಿಂಗಳ ಮಾಡ್ತಾರೆ ಅದಕ್ಕೆ ಇಲ್ಲ ಸಲ ಪ್ರಶ್ನೆಗಳು ಕೇಳ್ತಾರೆ ಜನ ತತ್ತರಿಸಿ ಹೋಗ್ಬಿಡ್ತಾರೆ ಇಲ್ಲಿ ಬಂದು ತೋರಿಸಿಕೊಂಡು ಅವ್ರ ವೃತ್ತಿಲಿ ಕಾರ್ಯನಿರ್ವಹಿಸುವ ಹಾಗಲೇ ಅವ್ರ ಸಮಸ್ಯೆ ಆಗಿದೆ ಇದೆಲ್ಲ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಮೈಸೂರು ನಗರದಲ್ಲಿ ಸಾಂಸ್ಕೃತಿಕ ನಗರ ಅರಮನೆಗಳ ನಗರ ರಾಜ್ಯದ ಆದಂಥ ನಗರದಲ್ಲಿ ಎಂಥಂಥ ಏಳಿ ಅಧಿಕಾರಿಗಳು ಎಂಥಂಥ ಅಣಬಾಕ ರಾಜಕಾರಣಿಗಳಿದ್ದಾರೆ ತುಂಬ ನೋವಾಗ್ತಾ ಇದೆ ನಮ್ಮ ಮೈಸೂರು ದೇವಸ್ಥಾನ ಕನ್ನಡಿಗರ ಬಳಕೆಯಿಂದ ಇಂಥ ಘಟನೆಗಳನ್ನ ನಾವು ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದೇವೆ ಬೇಕೇ ಬೇಕು ಬೇಕೇ ಬೇಕು ಬೇಕು ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ಇಷ್ಟೇ ನಾನು ಮಾತ ಸಂಭಾಪಡಿಸ್ತಾ ಇದ್ದೀನಿ ಜೈ ಕನ್ನಡ ಜೈ ಕನ್ನಡ ಮಾತೆಗೆ ಜೈ ನಮಸ್ಕಾರ ಧನ್ಯವಾದಗಳು